ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಪ್ರಮೋದ ದೇವಿ ಅಗಸ್ತ್ಯನ ಹತ್ರ, ಅಗಸ್ತ್ಯ ನೀನು ಕಾವೇರಿ ಜೊತೆ ಪ್ರೀತಿಯಿಂದ ಸಲುಗೆಯಿಂದ ಇರಬೇಕು, ಹಾಗಿದ್ರೆ ಮಾತ್ರ ಅವಳು ಮೊದಲಿನ ಥರ ಸರಿಯಾಗಲಿಕ್ಕೆ ಸಾಧ್ಯ, ಎಲ್ಲ ನೆನಪಿನ ಶಕ್ತಿ ವಾಪಸ್ ಬರಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಪಮ್ಮಿ, ನನಗಂತೂ ಅದು ಸಾಧ್ಯನೇ ಆಗೋದಿಲ್ಲ. ನನ್ನ ಕಾವೇರಿ ಆಗಿದ್ದರೆ ನಾನು ಪ್ರೀತಿ ಕೊಡ್ತಿದ್ದೆ, ಸಲುಗೆಯಿಂದ ಇರ್ತಿದ್ದೆ, ಆದರೆ ನನ್ನ ಕಾವೇರಿ ಅಲ್ಲ ಅದು. ಇನ್ಯಾವಳನ್ನೂ ಕಾವೇರಿ ಜಾಗದಲ್ಲೇ ತಂದುಬಿಟ್ಟು ನೀನು ಅವಳ ಜೊತೆ ಪ್ರೀತಿಯಿಂದ ಇರು ಅಂತ ಹೇಳಿದರೆ ನಾನು ಹೇಗಿರಲಿಕ್ಕೆ ಸಾಧ್ಯ ಪಮ್ಮಿ? ನಾನು ಕಾವೇರಿನ ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ನಿಮಗೆ ಗೊತ್ತಲ್ವ ಅಂತ ಹೇಳಿ ಅಗಸ್ತ್ಯ ನಾಟಕ ಮಾಡ್ತಾನೆ. ನಂತರ ಪ್ರಮೋದ ದೇವಿ ಹೇಳ್ತಾರೆ, ಇಲ್ಲ ಅಗಸ್ತ್ಯ, ನಿನ್ನ ಹೆಂಡತಿ ಮೊದಲಿನ ಥರ ಆಗಬೇಕು ಅಂತ ಹೇಳಿದರೆ ನೀನು ಮಾಡಲೇಬೇಕು, ನಿನಗೆ ಹೆಂಡತಿ ಬೇಕು ಅಂತಿದ್ರೆ ನೀನು ಮಾಡಲೇಬೇಕು, ಯಾಕೆಂದರೆ ಇದು ನಿನ್ನ ಕಾವೇರಿನೇ, ನನಗೆ ನನ್ನ ಮೊಮ್ಮಗಳು ಪರಿಚಯ ಸಿಕ್ಕೋದಿಲ್ಲ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ನೀವು ಏನೇ ಹೇಳಿದ್ರು ನನ್ನ ಮನಸ್ಸು ಒಪ್ತಾ ಇಲ್ಲ ಅಜ್ಜಿ ಅಂತ ಹೇಳ್ದ ಪಮ್ಮಿ ಅಂತ ಹೇಳಿದಾಗ, ಹಾಗಂದ್ರೆ ಹೇಗೋ ಅಂತ ಹೇಳಿ ಪ್ರಮೋದ ದೇವಿ ಹೇಳ್ತಾರೆ. ನಂತರ ಅಗಸ್ತ್ಯ ಹೇಳ್ತಾನೆ, ಅಜ್ಜಿ ಹಾಗಾದರೆ ನನಗೊಂದು ಕನ್ಫರ್ಮ್ ಆಗಬೇಕು, ನಾನು ಕಾವೇರಿನ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಒಮ್ಮೆ ಟೆಸ್ಟ್ ಮಾಡಿಸ್ಬೇಕು, ಹಾಗಾದರೆ ನಿನಗೆ ನೀನು ಅದಕ್ಕೆ ಪರ್ಮಿಷನ್ ಕೊಡೋದಾದರೆ ಪಮ್ಮಿ ನಾನು ನೀ ಹೇಳ್ದಾಗೆ ಮಾಡ್ತೀನಿ ಅಂತ ಅಗಸ್ತ್ಯ ಹೇಳಿದಾಗ ಪ್ರಮೋದ ದೇವಿ ಹೇಳ್ತಾರೆ, ಸರಿ ಹಾಗಾದರೆ ಅವಳನ್ನು ಪರೀಕ್ಷೆ ಮಾಡೋದ್ರಿಂದ ನಿನಗೆ ಸಮಾಧಾನ ಆಗುತ್ತೆ ಅಂತ ಆದರೆ ಹಾಗೆ ಮಾಡು ಅಂತ ಹೇಳಿದಾಗ ಅಗಸ್ತ್ಯ ಅಲ್ಲಿಂದ ಒಪ್ಕೊಂಡು ಬರ್ತಾನೆ. ನಂತರ ಅಗಸ್ತ್ಯ ಪ್ರಮೋದ ದೇವಿ ಹಾಗೆ ಮನೆಯವ್ರ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾನೆ. ನಂತರ ಅಗಸ್ತ್ಯ ಕಾವೇರಿ ಹತ್ರ ಬಂದು ಹಾಸ್ಪಿಟಲ್ಗೆ ಹೋಗುವ ಅಂತ ಹೇಳಿ ಹೇಳಬೇಕು ಅಂತ ನಿಂತ್ಕೊಳ್ತಾನೆ. ಆವಾಗ ಅಗಸ್ತ್ಯನ ಹತ್ರ ಕಾವೇರಿ ಕೇಳ್ತಾಳೆ, ನೀವು ಏನು ಕ್ಯಾಮೆ ಮಾಡ್ತಾ ಇರೋದು ಅಂತ ಹೇಳಿದಾಗ ಅಗಸ್ತ್ಯ ತುಂಬಾ ಕೋಪ ಮಾಡ್ತಾನೆ. ನಂತರ ಆಗ ಕಾವೇರಿ ಹೇಳ್ತಾಳೆ, ಅಲ್ಲ ಕ್ಯಾಮೆ ಅಂತ ಹೇಳಿದರೆ ನಿಮಗೆ ಅರ್ಥ ಆಗೋದಿಲ್ಲ ಅನ್ಸುತ್ತೆ ಅಲ್ವಾ, ನೀವೇನು ಕೆಲಸ ಮಾಡ್ತಾ ಇರೋದು ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಸೂಪರ್ವೈಸ್ ಚೇರ್ಮನ್ ಅಂತ ಹೇಳಿದಾಗ, ಅಂದರೆ ನಿಮಗೆ ಅಷ್ಟು ವಯಸ್ಸಾಗಿದೆಯಾ, ನೀವು ವಯಸ್ಸಾದವ್ರ ಥರ ಕಾಣಿಸ್ತಾ ಇಲ್ವಲ್ಲ ಸರ್ ಅಂತ ಹೇಳಿದಾಗ ಅಗಸ್ತ್ಯನಿಗೆ ತುಂಬಾ ಕೋಪ ಬರುತ್ತೆ. ನಂತರ ಅಲ್ಲಿಗೆ ಅನಿಕಾ ಬಂದು, ಅಗಸ್ತ್ಯ ಅಗಸ್ತ್ಯ, ಇವಳು ಮಮ್ಮಿಗೆ ಏನು ಮಾಡಿದಾಳೆ ಗೊತ್ತಾ, ಮಮ್ಮಿಗೆ ನೀರಿಗೆ ಅರಿಶಿಣ ಖಾರದ ಪುಡಿನ ಬೆರೆಸಿ ಕೊಟ್ಟಿದ್ದಾಳೆ ಅಗಸ್ತ್ಯ ಅಂತ ಹೇಳಿದಾಗ ಕಾವೇರಿಗೆ ತುಂಬಾ ಕೋಪ ಬಂದು, ಏನೋ ನನಗೆ ನೀನು ಈ ರೀತಿ ಆವಾಜ್ ಆಗ್ತೀಯ ಅಂತ ಹೇಳಿ ಅನಿಕನ ಕಾಲನ್ನು ಮೆಟ್ಟುತ್ತಾಳೆ. ಹಾಗೆ ಕೈಯನ್ನು ಹಿಂದ್ಗಡೆಯಿಂದ ತಿಪ್ಪಿ ಗಟ್ಟಿಯಾಗಿ ಜೋರಾಗಿ ಇಟ್ಕೊಳ್ತಾಳೆ. ಆವಾಗ ಅನಿಕನಿಗೆ ತುಂಬಾ ನೋವಾಗುತ್ತೆ. ಹಾಗೆ ಅಗಸ್ತ್ಯ ಬಿಡ್ಲಿಕ್ಕೆ ಹೇಳು ಇವಳ ಹತ್ರ ಅಂತ ಹೇಳಿ ಅನಿಕಾ ಕೂಗ್ತಾಳೆ. ಆದರೆ ಕಾವೇರಿ ಮಾತ್ರ ಕೈಯನ್ನು ಜೋರಾಗಿ ಗಟ್ಟಿಯಾಗಿ ಇಟ್ಕೊಂಡಿರ್ತಾಳೆ, ಕೈಯನ್ನು ಬಿಡೋದೇ ಇಲ್ಲ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.